Praise Lord. ದೇವರ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರವುಂಟಾಗಲಿ. ನಮ್ಮ ದೇವರು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರಿದ್ದಾರೆ. ಪ್ರಿಯರೇ, ದೇವರು ಮಾಡಿರುವಂಥ ಉಪಕಾರವನ್ನು ನಾವು ಎಂದಿಗೂ ಮರೆಯಬಾರದು. ನಿಮ್ಮೆಲ್ಲರಿಗೂ ಏಸು ಕ್ರಿಸ್ತನ ನಾಮದಲ್ಲಿ ನಾನು ವಂದಿಸುತ್ತಾ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ ಬನ್ನಿ ಹಾಗಾದರೆ ಈ ದಿನದ ದೇವರ ವಾಕ್ಯವನ್ನು ನಾವು ಧ್ಯಾನಿಸೋಣ. ಯೆಶಾಯನ ಪ್ರವಾದನ ಗ್ರಂಥ 43ನೇ ಅಧ್ಯಾಯ ಅದರ 18 ಮತ್ತು 19ನೇ ವಚನದಲ್ಲಿ ಹೀಗೆ ಬರೆದದೆ: ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿ, ಇಗೋ ಹೊಸ ಕಾರ್ಯವನ್ನ ಮಾಡುವೆನು, ಈಗ ತಲೆದೋರುತ್ತಲಿದೆ. ಪ್ರೀತಿಯ ದೇವಜನರೇ, ಈ ವಾಗ್ದಾನದ ಕುರಿತಾಗಿ ದೇವರು ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಏನಂದ್ರೆ, ಹಳೆ ಕಾರ್ಯಗಳನ್ನ ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ ಮತ್ತು ಪುರಾತನ ಕಾರ್ಯಗಳನ್ನ ಮರೆತು ಬಿಡಿ, ಈಗ ಹೊಸ ಕಾರ್ಯವನ್ನ ನಾನು ಮಾಡುವೆನು, ಈಗ ಅದು ತಲೆದೋರುತ್ತಲಿದೆ ಎಂಬುದಾಗಿ. ಪ್ರೀತಿಯ ದೇವಜನರೇ, ನನ್ನ ದೇವರಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಆತನು ವಾಗ್ದಾನ ಮಾಡಿದ ಆತ ದೇವರು ನಂಬಿಗಸ್ತನಾಗಿದ್ದಾನೆ. ಅಡವಿಯಲ್ಲಿ ಆ ನದಿಗಳನ್ನ ಹೊರಡಿಸಿದ ನನ್ನ ದೇವರು ಮತ್ತು ಕೇವಲ ಬಾಯ ಮಾತಿನಿಂದ ಸೃಷ್ಟಿ ಜೀವ ಜಲರಾಶಿಗಳನ್ನು ಸೃಷ್ಟಿ ಮಾಡಿದ ದೇವರು ನನ್ನ ದೇವರಾಗಿದ್ದಾನೆ. ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ಹಳೆ ಸಂಗತಿಗಳನ್ನು ನೀವು ನೆನೆದು ಕೊರಗಬೇಡಿರಿ, ಚಿಂತಿಸಬೇಡಿರಿ. ನೀವು ಎಲ್ಲಿ ಅವಮಾನಕ್ಕೆ ಈಡಾಗಿದ್ದೀರೋ ಅದೇ ಜಾಗದಲ್ಲಿ ನನ್ನ ದೇವರು ನಿಮ್ಮನ್ನು ಮೇಲೆತ್ತುವವನಾಗಿದ್ದಾನೆ. ನೀವು ಕಳೆದುಕೊಂಡದ್ದನ್ನೆಲ್ಲ ದೇವರು ತಿರುಗಿ ನಿಮ್ಮ ಜೀವಿತದಲ್ಲಿ ಬರಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಪ್ರಿಯರೇ, ಈ ಇಡೀ ವರ್ಷವೆಲ್ಲ ನೀವು ನಿಮ್ಮ ಭರವಸೆಯನ್ನು ದೇವರ ಮೇಲೆ ಇಡುವಾಗ ಆತನು ನಿಮ್ಮನ್ನು ಕಾದುಕೊಂಡು ನಡೆಸಿಕೊಂಡು ಹೋಗುವವನಾಗಿದ್ದಾನೆ. ಪ್ರಿಯರೇ, ಈ ವಾಗ್ದಾನ ಕುರಿತಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ, ನಿಮ್ಮೊಂದಿಗಿರಲಿ. ಆಮೇನ್.